ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಟಿಪ್ಸ್ಗಳ ಜೊತೆಗೆ halasinakayi kabab ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ನೀವು ಬೇರೆ ಎಲ್ಲ ರೀತಿಯ ಕಬಾಬನ್ನು ಮಾಡ್ಕೊಂಡಿರಬಹುದು, ಆದರೆ ಹಲಸಿನಕಾಯಿ ಕಬಾಬು ಅಷ್ಟೇ ರುಚಿಯಾಗಿ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಈ ಕಬಾಬ್ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ದಯವಿಟ್ಟು ಯಾರೂ ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಿಕೊಂಡು ನೋಡಬೇಡಿ, ಯಾಕೆಂದರೆ ನಾನು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ, ಅದು ಮಿಸ್ ಮಾಡ್ಕೋಬಹುದು ನೀವು. ಈಗ ನಾನು ಇಲ್ಲಿ ಹಲಸಿನಕಾಯಿ ಕ್ಲೀನಾಗಿ ತೊಳೆದು ತೊಗೊಂಡಿದ್ದೀನಿ. ಈಗ ಮೊದಲನೇ ಟಿಪ್ಸ್ ಏನಂದರೆ, ಈಗ ನೋಡಿ ಇಲ್ಲಿ ಹಲಸಿನಕಾಯಿಗೆ ಅಂಟಂಟು ಬಹಳ ಇರುತ್ತೆ. ಅದಕ್ಕೋಸ್ಕರ ನಾವು ಕೊಬ್ಬರಿ ಎಣ್ಣೆ ಕೈಗೆ ಹಚ್ಕೊಂಡು, ಹಾಗೆಯೇ ಈ ಚಾಕು ಇಲ್ಲಾದರೂ ನಾವು ಏನಾದರೂ ತೊಗೊಂಡು ನಾವು ಕಟ್ ಮಾಡ್ತೇವಲ್ಲ, ಅದಕ್ಕೆ ಮೊದಲಿಗೆ ಈ ರೀತಿಯಾಗಿ ಎಣ್ಣೆಯನ್ನು ಹಚ್ಕೋಬೇಕು. ಎಣ್ಣೆ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಕೈಗೆ ಅಂಟಂಟಾಗೋದಿಲ್ಲ. ಮತ್ತು ನಾವೇನು ಚಾಕು ಆಗಲಿ ಕುಡುಗೋಲಾಗಲಿ ಏನು ತೊಗೊಂಡು ನಾವು ಕಟ್ ಮಾಡ್ಕೋತೀವಿ ನೋಡಿ, ಅದು ಕೂಡ ಅಂಟಂಟಾಗೋದಿಲ್ಲ. ಈಗ ನೋಡಿ ಇಲ್ಲಿ ಹಲಸಿನಕಾಯಿ ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡನೇ ಟಿಪ್ಸ್ ಏನಂದರೆ, ಈ ರೀತಿ ಕಟ್ ಮಾಡಿದಾಗ ಅದರಿಂದ ರಸ ಸೋರುತ್ತೆ ನೋಡಿ, ಹಾಲು ಬರುತ್ತೆ, ಈ ರೀತಿಯಾಗಿ ಅಂಟು ಬರುತ್ತೆ. ಅದನ್ನು ನಾವು ಒಂದು ನ್ಯೂಸ್ ಪೇಪರ್ನಿಂದ ಈ ರೀತಿಯಾಗಿ ಒರೆಸಬೇಕು. ಮತ್ತು ಇನ್ನೊಂದನ್ನು ನಾನು ಆ ಕಡೆ ನ್ಯೂಸ್ ಪೇಪರ್ ಅದಕ್ಕೆ ಹಚ್ಚಿ ಇಟ್ಟಿದ್ದೀನಿ, ಯಾಕಂದರೆ ಅದು ರಸ ಹೋಗ್ತಾನೇ ಇರುತ್ತೆ, ಅದಕ್ಕೋಸ್ಕರ ಅಲ್ಲಿ ಪೇಪರನ್ನು ಹಚ್ಚಿ ಇಟ್ಟಿದ್ದೀನಿ. ಈಗ ನಾವು ಈ ಹಲಸಿನಕಾಯಿಯನ್ನು ನಾವು ಕಟ್ ಮಾಡ್ಕೋಬೇಕು. ಮೊದಲಿಗೆ ಸಿಪ್ಪೆ ತೆಗಿಬೇಕು ಮತ್ತು ಒಳಗಡೆ ದಂಟಿರುತ್ತೆ ನೋಡಿ, ಒಳಗಡೆ ಗಟ್ಟಿ ಇರುತ್ತೆ, ಅದನ್ನು ಕೂಡ ತೆಗಿಬೇಕು. ತೆಗೆದು ನಾವು ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೀರಿನಲ್ಲಿ ಹಾಕಿ ಇಡಬೇಕು. ನಾವು ಇದು ಕಬಾಬ್ ಮಾಡಲಿಕ್ಕೆ ಈ ರೀತಿಯಾಗಿ ನೀರಿನಲ್ಲಿ ಹಾಕಿಡ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ಕಬಾಬ್ ಮಾಡಲಿಕ್ಕೆ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಹಲಸಿನಕಾಯಿಯನ್ನು. ನೋಡಿ ಈ ಸೈಜಿನಿಂದ ನಾನು ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಇಲ್ಲಿ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಕುಕ್ಕರ್ನಲ್ಲಿ ಹಾಕಿ ಬೇಯಿಸ್ತೀನಿ. ಇದು ಮೂರನೇ ಟಿಪ್ಸ್ ಏನಂದರೆ, ಕುಕ್ಕರ್ನಲ್ಲಿ ನಾವು ಹಾಕಿ ಬೇಯಿಸ್ತಾ ಇರೋದ್ರಿಂದ ಕುಕ್ಕರ್ಗೂ ಕೂಡ ಅಂಟಂಟಾಗಿಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಕೂಡ ಕೊಬ್ಬರಿ ಎಣ್ಣೆ ಈ ಲಿಡ್ಗೆ ಮತ್ತು ವಯಸ್ಸರಿಗೂ ಕೂಡ ಕೊಬ್ಬರಿ ಎಣ್ಣೆಯನ್ನು ನಾವು ಹಚ್ಚಿ ಈ ಹಲಸಿನಕಾಯನ್ನು ಬೇಯಿಸ್ಕೋಬೇಕು. ಕೊಬ್ಬರಿ ಎಣ್ಣೆ ಹಚ್ಚಿರೋದ್ರಿಂದ ಅದು ಪಾತ್ರೆಗೂ ಅಂಟೇನಿರುತ್ತೆ ನೋಡಿ, ಅದು ಅಂಟ್ಕೊಳ್ಳಲ್ಲ. ಈಗ ಕಟ್ಟು ಮಾಡ್ಕೊಂಡಿರುವಂಥ ಹಲಸಿನಕಾಯಿಯನ್ನು ಇಲ್ಲಿ ಕುಕ್ಕರ್ಗೆ ಹಾಕಿ ಅದಕ್ಕೆ ಬೇಕಾಗುವಷ್ಟು ನೀರು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ನಾವು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಒಂದು ಸೀಟಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. 2 ಟೇಬಲ್ ಸ್ಪೂನಷ್ಟು ಇಲ್ಲಿ ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರ ತೊಗೊಂಡಿದ್ದೀನಿ, 1/4 ಟೀ ಸ್ಪೂನಷ್ಟು ಅರಿಶಿನ, 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ. ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರ ಇಲ್ಲ ಅಂದರೆ ನೀವು ನಾರ್ಮಲ್ ಯಾವುದು ಯೂಸ್ ಮಾಡ್ತೀರೋ ನೋಡಿ ಅದು ಖಾರ ಹಾಕಬಹುದು. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಪೌಡರ್ ಮತ್ತು ಕಾರ್ನ್ಫ್ಲೋರ್ 3 ಟೇಬಲ್ ಸ್ಪೂನಷ್ಟು, ಹಾಗೆಯೇ 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು 1 ಟೇಬಲ್ ಸ್ಪೂನಷ್ಟು, ಹಾಗೆಯೇ ಅರ್ಧ ನಿಂಬೆಹಣ್ಣಿನ ರಸವನ್ನು ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬಿಳಿ ಎಳ್ಳು 1 ಟೀ ಸ್ಪೂನಷ್ಟು. ಇದನ್ನು ಸೇರಿಸಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಕಬಾಬ್ ಮಸಾಲ ಪೌಡರನ್ನು ಇಲ್ಲಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಒಂದು ಪೇಸ್ಟ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಮತ್ತೆ ಉಪ್ಪು ಬೇಕು ಅಂತ ಅನಿಸಿದರೆ ಮತ್ತೆ ಸ್ವಲ್ಪ ನೀವು ಉಪ್ಪನ್ನು ಸೇರಿಸ್ಕೋಬಹುದು. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸರಿಯಾಗಿದೆ. ಈಗ ನಾವೇನು ಹಲಸಿನಕಾಯಿ ಕುಕ್ಕರ್ನಲ್ಲಿ ಹಾಕಿ ಒಂದು ಸೀಟಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ನೀರನ್ನು ತೆಗೆದು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ಲ ಕಬಾಬ್ ಮಸಾಲೆ, ಅದರಲ್ಲಿ ಇದನ್ನು ಹಾಕಬೇಕು. ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಇಲ್ಲಿ ಮಿಕ್ಸ್ ಆಗಿದೆ. ಈಗ ಇದನ್ನು ನಾವು ಒಂದು ಅರ್ಧ ಗಂಟೆನಾದರೂ ಇದನ್ನು ಮುಚ್ಚಿಡಬೇಕು, ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಇವಾಗ ಇಲ್ಲಿ ಅರ್ಧ ಗಂಟೆ ಆಗಿದೆ. ಈಗ ಇದನ್ನು ನಾನು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಗ್ಯಾಸ್ ಮೇಲೆ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಹಲಸಿನಕಾಯಿ ಕಬಾಬನ್ನು ನಾವು ಹಾಕಿ ಗರಿ ಗರಿಯಾಗುವವರೆಗೂ ಇದನ್ನು ಕರಿಬೇಕು. ಈಗ ನಾಲ್ಕನೇ ಟಿಪ್ಸ್, ಈ ರೀತಿ ಚಮಚನ ನಾವು ಹಾಕಿದ ತಕ್ಷಣ ಹಾಕಬಾರ್ದು. ಯಾಕೆಂದರೆ ಮಸಾಲೆ ಎಲ್ಲ ಬಿಚ್ಕೊಂಡ್ಬಿಡತ್ತೆ. ಹಾಕಿದ ತಕ್ಷಣ ಹಾಕಿದರೆ ಒಂದು 2 ನಿಮಿಷ ಬಿಟ್ಟು ನಾವು ಚಮಚವನ್ನು ಹಾಕಬೇಕು. ಈ ರೀತಿಯಾಗಿ ಚಮಚವನ್ನು ಹಾಕಿ ನಿಧಾನಕ್ಕೆ ತಿರುಗಿಸ್ಕೋಬೇಕು. ಯಾಕೆಂದರೆ ಮಸಾಲೆ ಏನಿರುತ್ತೆ ನೋಡಿ, ಎಲ್ಲ ಎಣ್ಣೆಯಲ್ಲಿ ಬಿಚ್ಕೊಂಡ್ಬಿಡತ್ತೆ, ಬಿಡಿ ಬಿಡಿಯಾಗಿ ಬರಲ್ಲ, ಮತ್ತು ನಮ್ಮ ಕಬಾಬ್ ಸರಿಯಾಗಿ ಆಗಲ್ಲ. ನಂತರ ನಾವು 2 ನಿಮಿಷ ಆದಮೇಲೆ ನಾವು ಯಾವ ಸ್ಪೂನ್ ಚಮಚ ತೊಗೊಂಡಿರ್ತೀವಿ ನೋಡಿ, ಈ ಚಮಚ ಇದನ್ನು ನಾವು ಹಾಕಿ ಕರಿಬಹುದು. ಈಗ ಇದನ್ನು ತಿರುಗಿಸಿ ಹಾಕಿ ನೀವು ಕರಿಬಹುದು. ಒಳಗಡೆಯಿಂದ ಸಾಫ್ಟ್, ಹೊರಗಡೆಯಿಂದ ಕ್ರಿಸ್ಪಿಯಾದಂಥ ಕಬಾಬ್ ಇಲ್ಲಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವಾಗ ಈ ಕಬಾಬ್ ನೋಡಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಈಗ ಇದನ್ನು ನೀವು ಅನ್ನದ ಜೊತೆಯಲ್ಲಿ ಸೈಡ್ ಡಿಶ್ ಆಗಿ ತಿನ್ನಬಹುದು, ಹಾಗೆಯೇ ಸಾಯಂಕಾಲ ಟೀ ಟೈಮಿಗೂ ಸ್ನ್ಯಾಕ್ಸ್ ರೀತಿಯಲ್ಲೂ ಕೂಡ ನೀವು ಇದನ್ನು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.